ಹಿಂದಿನ ಭಾಗದಲ್ಲಿ ಆರ್ತಿ ತನ್ನ ಗಂಡ ತನ್ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ತುಂಬಾನೇ ಖುಷಿಯಾಗಿರ್ತಾಳೆ. ಅದೇ ಖುಷಿನಲ್ಲಿ ಹಿಂದಿನ ದಿನ ನಡೆದಿರೋ ಎಲ್ಲಾ ಘಟನೆನೂ ಮರ್ತೇ ಬಿಟ್ಟಿರ್ತಾಳೆ. ಆದ್ರೆ ಆಮೇಲೆ ಗೊತ್ತಾಗತ್ತೆ ತನ್ನ ಗಂಡ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿಲ್ಲ, ನನ್ನನ್ನ ಅವನಿಂದ ದೂರ ಮಾಡ್ಕೊಳ್ಳೋದಕ್ಕೆ ಲಾಯರ್ ಆಫೀಸಿಗೆ ಕರ್ಕೊಂಡ್ ಬಂದಿದ್ದಾನೆ ಅಂತ. ಇವಾಗ ಆರ್ತಿ ಏನ್ ಮಾಡ್ತಾಳೆ, ತನ್ನ ಗಂಡ ಹೇಳ್ದಾಗೆ ಡಿವೋರ್ಸ್ ನೋಟಿಸಿಗೆ ಸಿಗ್ನೇಚರ್ ಹಾಕಿ ತನ್ನ ವಿವಾಹ ಜೀವನವನ್ನ ಇವತ್ತಿಗೆ ಕೊನೆ ಮಾಡ್ಕೋತಾಳ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ರೀ ಏನ್ರಿ, ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅತ್ತೆ ಗೊತ್ತಾದ್ರೆ ಪಾಪ ಅವ್ರು ಎಷ್ಟು ಮನ್ಸಿಗೆ ನೋವು ಮಾಡ್ಕೋತಾರೆ, ನೀವೇ ಯೋಚನೆ ಮಾಡಿ.
ನೋಡು ಆರ್ತಿ, ನೀನು ನನ್ನ ತಾಯಿ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀನು ಇವತ್ತು ನಾನು ಹೇಳ್ದಷ್ಟು ಮಾಡಿದ್ರೆ ಸಾಕು. ನನಗೆ ನಿನ್ನನ್ನು ನನ್ನ ಜೀವನದಲ್ಲಿ ಇಟ್ಕೊಳ್ಳೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಹಾಗಾಗಿನೇ ಹೇಳ್ತಾ ಇರೋದು, ಡಿವೋರ್ಸ್ ಪೇಪರಿಗೆ ಸೈನ್ ಹಾಕಿ ನಿನ್ ಪಾಡಿಗೆ ನೀನ್ ಎಲ್ಲಾದ್ರೂ ಹೋಗು. ನನ್ನ ತಾಯಿಗೆ ನಾನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಕೋತೀನಿ. ನನ್ನ ತಾಯಿನ ಸಮಾಧಾನ ಮಾಡ್ಕೊಳ್ಳೋ ಎಲ್ಲ ರೈಟ್ಸು ನನ್ಗಿದೆ. ನೀನ್ ಬಂದು ನನ್ನ ತಾಯಿನ ಸಮಾಧಾನ ಮಾಡೋ ಅವಶ್ಯಕತೆ ಏನೂ ಇಲ್ಲ. ನಿನ್ಗಷ್ಟೆಲ್ಲ ಟೆನ್ಷನ್ ಕೂಡ ಬೇಡ. ನಾನು ಹೇಳ್ದಷ್ಟು ಮಾಡಿದ್ರೆ ಸಾಕು. ಇನ್ಮೇಲೆ ನೀನ್ ಯಾರೋ ನಾನ್ ಯಾರೋ, ಇವತ್ತೇ ಕೊನೆ. ನೀನ್ ನನ್ನ ಜೀವನದಲ್ಲಿ ಇನ್ ಯಾವತ್ತೂ ಇರೋದಿಲ್ಲ. ಇವತ್ತು ಮನೆಯಿಂದ ತೊಲಗಿದ್ರೆ ಸಾಕು. ಹಾಯ್ ಸುಶಾಂತ್, ಏನು ಗಂಡ ಹೆಂಡತಿ ಇಬ್ರು ಏನೋ ಡೀಪ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ದೀರಾ? ಓ ಅದಾ, ಅದೇನಿಲ್ಲ ಸರ್, ನಾವಿಬ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದಾನೆ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾ ಇರೋದು. ಹಾಗಾಗಿ ಅದ್ರ ಬಗ್ಗೆನೇ ಏನೋ ಮಾತಾಡ್ತಾ ಇದ್ವಿ ಅಷ್ಟೇ. ಓ ಹೌದಾ ಆರ್ತಿ, ಏನಮ್ಮ ಈ ಡಿವೋರ್ಸ್ ತಗೊಳ್ಳೋದಕ್ಕೆ ನಿನಗೂ ಸಂಪೂರ್ಣ ಒಪ್ಪಿಗೆ ಇದೆ ತಾನೇ?
ಏನ್ ಮಾಡ್ಲಿ, ಸಿಗ್ನೇಚರ್ ಹಾಕಿದ್ರೆ ನನ್ನ ಜೀವನನೇ ಹಾಳಾಗತ್ತೆ. ಹಾಕದೇ ಇದ್ರೆ ಗಂಡ ಅನ್ಸ್ಕೊಂಡಿರೋರು ನನಗೆ ಸ್ವಲ್ಪನೂ ಬೆಲೆನೇ ಕೊಡ್ತಿಲ್ಲ. ಅವರಿಗೆ ನನ್ನಿಂದ ಸಿಗ್ನೇಚರ್ ಅಷ್ಟೇ ಬೇಕಾಗಿರೋದು, ನನ್ನಿಂದ ದೂರ ಆದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಏನ್ ಮಾಡ್ಲಿ ನಾನು?
ಅರೆ ಏನ್ ಸುಶಾಂತ್, ನಿಮ್ ವೈಫ್ ಏನು ಮಾತೇ ಆಡ್ತಾ ಇಲ್ಲ, ಏನೋ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೆ ಈ ಡಿವೋರ್ಸ್ ಇಷ್ಟ ಇಲ್ಲ ಅನ್ಸುತ್ತೆ ಅವ್ರು ಯೋಚನೆ ಮಾಡ್ತಿರೋದ್ ನೋಡಿದ್ರೆ. ಯಾಕೆ ನೀವೇ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದ್ರಾ ಹೇಗೆ? ಅಯ್ಯೋ ಅಯ್ಯೋ ಹಾಗೆಲ್ಲ ಇಲ್ಲ ಸರ್, ನಾನು ಅವಳು ಮ್ಯೂಚುವಲ್ ಆಗಿ ಈ ಡಿಸಿಷನ್ ತಗೊಂಡಿರೋದು. ಅದು ಅವಳೇನೋ ಬೇರೆ ಯೋಚನೆ ಮಾಡ್ತಿರ್ಬೇಕು. ಇರಿ ಲೇ ಆರ್ತಿ, ಏನೇ ಯೋಚನೆ ಮಾಡ್ತಿದ್ಯಾ? ನಾನು ಅವಾಗ್ಲೇ ಹೇಳ್ದೆ ತಾನೆ, ಸರ್ ಮುಂದೆ ಏನು ನಾಟಕ ಆಡ್ಬೇಡ, ಹೇಳ್ದಷ್ಟು ಮಾತ್ರ ಮಾಡು ಅಂತ. ನೀನಿವಾಗ ಹೀಗೆ ಯೋಚನೆ ಮಾಡ್ತಾ ಇದ್ರೆ ನಾನೇ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದಿದ್ದೀನಿ ಅನ್ಕೋತಾರೆ. ನೋಡು, ನಾನು ಹೇಳಿದೀನಿ, ಮೊದ್ಲು ಸರ್ರಿಗೆ ಡೌಟ್ ಬರ್ದೇ ಇರೋ ಹಾಗೆ ನಡ್ಕೊಳ್ಳೋದ್ ಕಲಿ.
ಆ ನೋ ಸರ್, ಹಾಗೇನೂ ಇಲ್ಲ. ನಾವಿಬ್ರು ಇಬ್ರು ಮಾತಾಡ್ಕೊಂಡೆ ಈ ಡಿಸಿಷನ್ ತಗೊಂಡಿರೋದು. ನನಗೂ ಡಿವೋರ್ಸ್ ತಗೊಳ್ಳೋದಕ್ಕೆ ಒಪ್ಪಿಗೆ ಇದೆ.
ನಿಮ್ಮಿಬ್ರಿಗೂ ಒಪ್ಪಿಗೆ ಇದೆ ಅಂದ್ರೆ ನಾನೇನು ಹೇಳೋದೇನಿಲ್ಲ, ನನಗೂ ಏನೂ ಪ್ರಾಬ್ಲಮ್ ಇಲ್ಲ. ಡಿವೋರ್ಸ್ ನೋಟಿಸ್ ಎಲ್ಲ ಪ್ರಿಪೇರ್ ಆಗಿದೆ ಆಲ್ರೆಡಿ. ನೀವು ಅದಕ್ಕೊಂದು ಸಿಗ್ನೇಚರ್ ಹಾಕಿದ್ರೆ ಸಾಕು. ಹಾಗೆ ನಮ್ಗೇನು ಫೀಸ್ ಬರಬೇಕೋ ಅದನ್ನೆಲ್ಲ ಕರೆಕ್ಟಾಗಿ ಟೈಮಿಗೆ ಕೊಟ್ಟರೆ ಸಾಕು. ಅಯ್ಯೋ, ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಬೇಡಿ ಸರ್. ನಿಮ್ಗೇನು ಫೀಸ್ ಬರಬೇಕೋ ಅದನ್ನ ಟೈಮಿಗೆ ಕರೆಕ್ಟಾಗಿ ತಂದ್ಕೊಡೋ ಜವಾಬ್ದಾರಿ ನಂದೆ. ಅಂದ್ಹಾಗೆ ನಾವು ಇವಾಗ ಡಿವೋರ್ಸ್ ನೋಟಿಸು ಸಿಗ್ನೇಚರ್ ಹಾಕಿದ್ಮೇಲೆ ನಮ್ಮಿಬ್ರು ಸಂಬಂಧ ಮುಗೀತು ತಾನೆ? ಹೇಗೋ ಇವಳು ಇವಳ ಮನೆಗೆ ಹೋಗ್ಬೋದು, ನಾನು ನನ್ನ ಮನೆಗೆ ಹೋಗ್ಬೋದು ತಾನೆ? ಸರಿ ಸರ್, ನೀವು ಡಾಕ್ಯುಮೆಂಟ್ ಪ್ರಿಪೇರ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರಲ್ವಾ, ಆ ಡಾಕ್ಯುಮೆಂಟ್ ಕೊಟ್ರೆ ನಾವಿಬ್ರು ಸಿಗ್ನೇಚರ್ ಮಾಡ್ತೀವಿ. ಅರೆ, ಇದೇನ್ರಿ ಸುಶಾಂತ್, ನಿಮ್ ಹೆಂಡತಿಗಿಂತನೂ ನಿಮಗೆ ಡಿವೋರ್ಸ್ ತಗೊಳ್ಳೋದ್ರಲ್ಲಿ ತುಂಬಾ ಅರ್ಜೆಂಟ್ ಇದ್ದಾಗಿದೆ. ಅವಾಗಿಂದ ನೋಡ್ತಾನೆ ಇದ್ದೀನಿ, ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ದೀರಾ. ಯಾಕೋ ನೀವು ಇದನ್ನ ಫೋರ್ಸ್ಫುಲ್ ಆಗಿ ನಿಮ್ ಹೆಂಡತಿ ಹತ್ರ ಮಾಡಿಸ್ತಿದ್ದೀರಾ ಹೇಗೆ? ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ ಸರ್. ನನಗೂ ನನ್ನ ಹೆಂಡತಿಗೂ ಇಬ್ರಿಗೂ ಒಪ್ಪಿಗೆ ಇದೆ. ನಾನು ಅವಳನ್ನ ಫೋರ್ಸ್ಫುಲ್ ಆಗೇನು ಬೇಡ ನನಗೆ, ನೀನ್ ನನ್ನಿಂದ ದೂರ ಹೋಗು ಅಂತ ಹೇಳ್ತಾ ಇಲ್ಲ. ಬೇಕಾದ್ರೆ ಅವಳ ಬಾಯಿಂದನೇ ಕೇಳಿಸ್ಕೊಂಡ್ರಲ್ಲ ಅವಾಗ. ನಾನು ಏನೋ ಬೇರೆ ಕೆಲಸ ಇತ್ತು, ಹಾಗಾಗಿ ಸಿಗ್ನೇಚರ್ ಒಂದು ಹಾಕಿ ಹೊರಡೋಣ ಅನ್ಕೊಂಡೆ. ಅದು ಅಲ್ದೇನೆ ಇವತ್ತೇ ಕೊನೆ ಅಲ್ವಾ ನಾವಿಬ್ರು ಒಟ್ಟಿಗಿರೋದು, ಅವಳ ಮನೆ ತನಕ ಡ್ರಾಪ್ ಮಾಡೋಣ ಅಂತ ಅಷ್ಟೇ. <laughs> ಏನ್ರಿ ಸುಶಾಂತ್, ಇಷ್ಟೆಲ್ಲ ಓದಿದೀನಿ, ಒಂದ್ ಒಳ್ಳೆ ಕಂಪ್ನಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದೀರಾ, ಆದ್ರೆ ಡಿವೋರ್ಸ್ ಬಗ್ಗೆ ರೂಲ್ಸು ರೆಗ್ಯುಲೇಷನು ಯಾವ್ದನ್ನು ತಿಳ್ಕೊಂಡಿಲ್ವಾ ನೀವು? ಯಾಕೆ ಯಾಕೆ ಸರ್, ಯಾಕೆ ಹೀಗೆ ಹೇಳ್ತಿದ್ದೀರಾ? ಇನ್ನೇನ್ರಿ ಮತ್ತೆ, ಇವಾಗ ತಾನೇ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕ್ಬೇಕು ಅಂತ ಬಂದಿದ್ದೀರಾ. ಸೈನ್ ಹಾಕಿದ ಕೂಡ್ಲೇನೆ ನಿಮಗ್ ಡಿವೋರ್ಸ್ ಸಿಕ್ಕಾಗತ್ತಾ? ನೀವು 6 ತಿಂಗಳು ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಇರ್ಬೇಕು. ಅದಾದ್ಮೇಲೂ ನಿಮ್ಮ ಒಪಿನಿಯನ್ ಚೇಂಜ್ ಆಗಿಲ್ಲ, ಹೀಗೆ ಡಿವೋರ್ಸ್ ಬೇಕು ಅಂತಾನೆ ಇದೆ ಅಂತ ಆದ್ರೆ ಮಾತ್ರನೇ ಕೋರ್ಟು ನಿಮಗ್ ಡಿವೋರ್ಸ್ ಕೊಡುತ್ತೆ. ಏನು, 6 ತಿಂಗಳು ಮತ್ತೆ ಒಟ್ಟಿಗೆ ಇರ್ಬೇಕಾ? ಇದೇನ್ ಹೇಳ್ತಿದ್ದೀರಾ ಸರ್ ನೀವು? ಹೌದು ಸುಶಾಂತ್ ಅವ್ರೆ, ಯಾಕೆ ಓದಿದ್ದೀರಾ ಬರ್ದಿದ್ದೀರಾ, ಇದ್ರ ಬಗ್ಗೆ ತಿಳ್ಕೊಂಡಿಲ್ವಾ ನೀವು? ನೀವಿವಾಗ ಡಿವೋರ್ಸಿಗೆ ಸೈನ್ ಹಾಕಿದ್ರು 6 ಮಂತ್ ನೀವಿಬ್ರು ಒಟ್ಟಿಗಿರ್ಲೇಬೇಕು. ಆಮೇಲೆ ಒಪಿನಿಯನ್ ಚೇಂಜ್ ಆದ್ರೆ ಇಬ್ರು ಕಂಟಿನ್ಯೂ ಆಗ್ಬೋದು. ಅಕಸ್ಮಾತ್ ಒಪಿನಿಯನ್ ಚೇಂಜ್ ಆಗ್ದೇ ಹೀಗೆ ಇತ್ತು ಅಂದ್ರೆ ಡಿವೋರ್ಸ್ ತಗೊಂಡು ಬೇರೆ ಬೇರೆನೂ ಆಗ್ಬೋದು. ಅಯ್ಯೋ ದೇವ್ರೆ, ಇವಳಿಂದ ಆದಷ್ಟು ಬೇಗ ದೂರ ಆಗ್ಬೇಕು ಅಂತ ನಾನು ಅಂದ್ಕೊಂಡು ರೂಲ್ಸು ರೆಗ್ಯುಲೇಷನ್ ತಿಳ್ಕೊಳ್ದೇನೆ ಇಲ್ಲಿಗೆ ಬಂದೆ ಅನ್ಸುತ್ತೆ. ಇನ್ನು 6 ಮಂತ್, 6 ತಿಂಗಳು ನಾನು ಇವಳ ಜೊತೆನೇ ಇರ್ಬೇಕಾ? ಹೇಗಿರೋದು? ಈ ಕರಿ ಎಮ್ಮೆ ನನ್ನಿಂದ ದೂರ ಆದ್ರೆ ಸಾಕು ಅಂತ ಯೋಚನೆ ಮಾಡ್ತಿದ್ದೀನಿ, ಆದ್ರೆ ಮತ್ತೆ ಇವಳ ಜೊತೆನೇ ಇರ್ಬೇಕು ಅಂತಿದಾರಲ್ಲ. ಅದು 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 ಸರ್, 6 ಮಂತ್ ಅಂದ್ರೆ ತುಂಬಾ ಲಾಂಗ್ ಆಗುತ್ತೆ. ಹಾಗಾಗಿ ಇವಾಗ ಡಿವೋರ್ಸಿಗೆ ಸಿಗ್ನೇಚರ್ ಹಾಕಿ ಇನ್ನೊಂದು 4-5 ದಿನಕ್ಕಾದ್ರೂ ಡಿವೋರ್ಸ್ ಆಗಲ್ವಾ ನಮ್ಗೆ? ಸುಶಾಂತ್, ಯಾವುದೇ ಒಂದು ಕೆಲ್ಸಕ್ಕಾದ್ರೂ ಅವ್ರದ್ದೇ ಆದ ರೂಲ್ಸು ರೆಗ್ಯುಲೇಷನ್ಸು ಅಂತ ಇರುತ್ತೆ. ಇದಕ್ಕೂ ಕೂಡ ಅವ್ರದ್ದೇ ಆದ ರೂಲ್ಸು ರೆಗ್ಯುಲೇಷನ್ನು ಅಂತ ಇದೆ. ಅದನ್ನೆಲ್ಲ ನಾವು ಅದಾಗಲ್ಲ ಇದಾಗಲ್ಲ ಅಂತ ಹೇಳೋದಕ್ಕಾಗಲ್ಲ. ನೋಡಿ, ನಿಮ್ಗೆ 6 ಮಂತ್ ಒಟ್ಟಿಗಿರ್ಲೇಬೇಕು. ಆಗತ್ತೆ ಅಂದ್ರೆ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ, ಇಲ್ಲ ಅಂದ್ರೆ ನನ್ನ ಫೀಸ್ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿ.
ಅಯ್ಯಯ್ಯೋ, ಪರವಾಗಿಲ್ಲ ಸರ್, ನಮ್ಗೆ ಯಾವ ಅಭ್ಯಂತರನೂ ಇಲ್ಲ. 6 ಮಂತ್ ಅಷ್ಟೇ ತಾನೇ, 6 ತಿಂಗಳು ಹಾಗೆ ಹೋಗಿ ಹೀಗ್ ಬರತ್ತೆ. ನಾವ್ ಅಲ್ಲಿವರೆಗೂ ಒಟ್ಟಿಗಿರ್ತೀವಿ. ಡಿವೋರ್ಸ್ ಪೇಪರ್ ಕೊಟ್ರೆ ಸಿಗ್ನೇಚರ್ ಹಾಕ್ತೀವಿ. ಅಬ್ಬಾ, ದೇವ್ರ ದಯೆಯಿಂದ ಇನ್ನು 6 ತಿಂಗಳು ನಾನು ಇವ್ರ ಜೊತೆನೇ ಇರ್ಬೋದು. ಆ 6 ತಿಂಗಳಲ್ಲಿ ಹೇಗಾದ್ರೂ ಮಾಡಿ ಇವ್ರ ಮನ್ಸನ್ನ ಬದಲಾಯಿಸ್ಬೇಕು, ನನ್ನನ್ನ ಒಪ್ಕೊಳ್ಳೋ ಹಾಗೆ ಮಾಡ್ಬೇಕು. ದೇವ್ರೆ, ನೀನೇ ಕಾಪಾಡ್ಬೇಕು.
ದೇವ್ರೆ, ಆದಷ್ಟು ಬೇಗ ಈ 6 ತಿಂಗಳು ಕಳೆದೋದ್ರೆ ಈ ಶನಿಯಿಂದ ನಾನಾದ್ರೂ ದೂರ ಆಗ್ಬೋದು. ಪ್ಲೀಸ್ ದೇವ್ರೆ, ತುಂಬಾ ಬೇಗನೆ 6 ತಿಂಗಳು ಕಳೆದೋಗೋ ಹಾಗೆ ಮಾಡು.
ಆರ್ತಿ ತನ್ನ ಮನ್ಸಲ್ಲಿ ಈ 6 ತಿಂಗಳು ಗ್ಯಾಪಲ್ಲಿ ತನ್ನ ಗಂಡನ ಮನ್ಸನ್ನ ಬದಲಾಯಿಸಿ ಅವನನ್ನ ಹೇಗಾದ್ರೂ ಮಾಡಿ ತನ್ನವನಾಗ್ ಮಾಡ್ಕೋಬೇಕು ಅನ್ಕೋತಾಳೆ. ಆದ್ರೆ ಸುಶಾಂತ್ ತನ್ನ ಮನ್ಸಲ್ಲಿ ಈ 6 ತಿಂಗಳು ಹೇಗಾದ್ರೂ ಕಳೆದೋಗ್ಲಿ, ಈ ಪೀಡೆಯಿಂದ ನಾನು ದೂರ ಆದ್ರೆ ಸಾಕು ಅಂತ ಅಂದ್ಕೊಳ್ತಾನೆ. ರೀ, ನಿಮ್ಗೆ ಪುಳಿಯೋಗರೆ ಅಂದ್ರೆ ತುಂಬಾ ಇಷ್ಟ ಅಂತ ಅತ್ತೆ ಹೇಳ್ತಾ ಇದ್ರು. ಹಾಗಾಗಿ ಇವತ್ ತಿಂಡಿಗೆ ಪುಳಿಯೋಗ್ರೆನೆ ಮಾಡಿದೀನಿ. ನೀವು ಆರಾಮಾಗಿ ಖುಷಿ ಖುಷಿಯಾಗಿ ತಿಂಡಿ ತಿನ್ಕೊಂಡು ಹೋಗೋರಂತೆ. ಹಾಗೆ ತುಪ್ಪ ಹಾಕ್ಬಿಟ್ಟು ಪೈನಾಪಲ್ ಹಾಕಿ ಕೇಸರಿ ಬಾತ್ ಮಾಡಿದ್ರೆ ನಿಮ್ಗೆ ಅದು ತುಂಬಾ ಇಷ್ಟ ಅಂತ ಹೇಳಿದ್ರು. ಹಾಗಾಗಿ ಅದನ್ನ ಕೂಡ ಮಾಡಿದೀನಿ. ನಾನು ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತೀನಿ. ಹೇಗಿದೆ ಅಂತ ತಿಂದ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ಬಿಟ್ಟು ಹೋಗಿ.
ಏನು, ನೀನ್ ಮಾಡಿದ ಅಡ್ಗೆನ ತಿಂದು ರುಚಿ ಹೇಗಿದೆ ಅಂತ ಹೇಳ್ಬೇಕಾ? ನಾನ್ ನಿನ್ಗೆ ಎಷ್ಟ್ ಸಾರಿ ಹೇಳ್ಬೇಕು, ನನಗ್ ನಿನ್ ಕಂಡ್ರೆ ಆಗಲ್ಲ, ನಿನ್ ಸೊಡ್ ಕಂಡ್ರನೆ ಆಗಲ್ಲ ಅಂತ. ನಿನ್ ಕಂಡ್ರನೆ ಆಗದೆ ಇರೋನು ನೀನ್ ಮಾಡಿರೋ ತಿಂಡಿ ಊಟ ಎಲ್ಲ ಮಾಡ್ತೀನಾ? ನೋಡು, ಏನೋ ಅಲ್ಲಿ ಲಾಯರು 6 ತಿಂಗಳು ಇರ್ಬೇಕು ಅಂತ ಹೇಳಿದ್ರು, ಕೋರ್ಟಿಂದ ಆರ್ಡರ್ ಅಂತ ಒಂದೇ ಕಾರಣಕ್ಕೆ ನಾನು 6 ತಿಂಗಳು ನಿನ್ ಜೊತೆ ಇದ್ದೀನಿ. ಅದನ್ ಬಿಟ್ಟು ನೀನು ನನ್ನ ಹೆಂಡತಿ ಅಂತ ಅಧಿಕಾರ ಚಲಾಯಿಸೋದಕ್ ಬರ್ಬೇಡ.
ಅಯ್ಯೋ, ಅದು ಹಾಗಲ್ಲ ರೀ, ನಾನು ನಿಮ್ಗಿಷ್ಟ ಅನ್ನೋ ಒಂದೇ ಕಾರಣಕ್ಕೆ ಅದನ್ನೆಲ್ಲ ಮಾಡ್ದೆ ಅಷ್ಟೇ. ನೀವು ನನ್ನ ತಪ್ಪು ತಿಳ್ಕೊಬೇಡಿ. ನೀವ್ ಹೇಳ್ದಾಗೆ 6 ತಿಂಗಳು ನಾನು ನಿಮ್ ಜೊತೆ ಇರ್ತೀನಿ ಅನ್ನೋದು ನನಗೆ ನೆನಪಿದೆ.
ನನಗೇನಿಷ್ಟ ಏನಿಷ್ಟ ಇಲ್ಲ ಅಂತ ತಿಳ್ಕೊ ಅಂತ ನಿನ್ಗೇನ್ ಒತ್ತಾಯ ಮಾಡಿದ್ನಾ? ಅದು ಅಲ್ದೇನೆ ನನ್ಗಿಷ್ಟ ಆಗಿರೋದನ್ನೇ ಮಾಡ್ಬೇಕು ಅಂತ ನಾನೇ ನಿನ್ನ ಹತ್ರ ಕೇಳಿಲ್ವಲ್ಲ. ಸುಮ್ನೆ ನಿನ್ ಪಾಡಿಗೆ ನೀನ್ ಏನೇನೋ ಮಾಡ್ಕೊಂಡು ನನಗ್ ತಿನ್ನಿ ಅಂತ ಫೋರ್ಸ್ ಮಾಡ್ಬೇಡ. ನೋಡು, ಇರೋ ಅಷ್ಟು ದಿನ ನನ್ನಿಂದ ಸ್ವಲ್ಪ ದೂರ ಇರೋದನ್ನೇ ಕಲಿ.
ಲೋ ಮಗ್ನೆ, ಯಾಕೋ ಅವಳ ಮೇಲೆ ರೇಗ್ತಾ ಇದೀಯಾ ಬೆಳಗ್ಗೆ ಬೆಳಗ್ಗೆನೆ?
ಅದು ಅಮ್ಮ, ಅದ್ ಹಾಗಲ್ಲಮ್ಮ. ಅದೇನಂದ್ರೆ ಅವಳು, ಅದೇನಿಲ್ಲಮ್ಮ, ಅವಳು ನನ್ಗೋಸ್ಕರ ತಿಂಡಿ ಮಾಡಿದೀನಿ ಬನ್ನಿ ತಿನ್ನಿ ಅಂತ ಹೇಳ್ತಾ ಇದ್ಲು. ನನ್ಗೋಸ್ಕರ ಅವಳೆದ್ದು ಕಷ್ಟಪಟ್ಟು ಮಾಡೋದ್ ಯಾಕೆ ಹೇಳು? ಹಾಗಾಗಿ ನೀನ್ ಅಷ್ಟೆಲ್ಲ ಕಷ್ಟ ತಗೊಳ್ಬೇಡ, ಆರಾಮಾಗಿ ನೆಮ್ಮದಿಯಾಗಿರು ಅಂತ ಬೈತಾ ಇದ್ದೆ.
ಹಾ ಹೌದತ್ತೆ, ಅದಕ್ಕೆ ಅವರು ಅದನ್ನೆಲ್ಲ ಮಾಡ್ಬೇಡ, ಬೆಳಗ್ಗೆ ಬೇಗ ಎದ್ದು ನಿದ್ದೆ ಎಲ್ಲ ಬಿಟ್ಕೊಂಡು ಯಾಕೆ ನನ್ಗೋಸ್ಕರ ಮಾಡ್ತೀಯಾ ಅಂತ ಹೇಳ್ತಾ ಇದ್ರು ಅಷ್ಟೇ. ಆದ್ರೂ ನಾವು ಅವರಿಗೋಸ್ಕರ ತಿಂಡಿ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ ಅತ್ತೆ? ಓ ಅಷ್ಟೇನಾ? ಅಲ್ವೋ, ಅವಳು ಹೇಳೋದು ಸರಿ ಇದೆ ಕಣೋ. ಗಂಡಂಗೋಸ್ಕರ ಹೆಂಡತಿ ತಿಂಡಿ ಮಾಡ್ಕೊಳ್ಳೋದ್ರಲ್ಲಿ, ಊಟ ರೆಡಿ ಮಾಡ್ಕೊಳ್ಳೋದ್ರಲ್ಲಿ, ಅವನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಲ್ಲಿ ಏನೋ ತಪ್ಪಿದೆ? ನಾನ್ ಮದ್ವೆ ಆಗಿರೋ ಹೊಸ್ತ್ರಲ್ಲಿ ನಿನ್ನಪ್ಪಂಗೆ ಏನೇನ್ ಇಷ್ಟನೋ ಎಲ್ಲಾನು ತಿಳ್ಕೊಂಡು ಅವ್ರಿಗೆ ಏನೇನ್ ಬೇಕೋ ಎಲ್ಲಾನು ಮಾಡ್ಕೊಡ್ತಿದ್ದೆ ಗೊತ್ತಾ? ನಾನು ಏನೇ ಮಾಡ್ಕೊಟ್ರು ಅವ್ರಿಗೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ, ನನ್ನ ಹೆಂಡತಿ ನನ್ಗೋಸ್ಕರ ಮಾಡ್ಕೊಡ್ತಿದ್ದಾಳೆ ಅಂತ. ಇವಾಗ ನಿನ್ ಹೆಂಡತಿ ನಿನ್ಗೋಸ್ಕರ ಮಾಡ್ಕೊಡ್ತಿದ್ದಾಳೆ, ನೀನು ಖುಷಿ ಪಡೋದ್ ಬಿಟ್ಟು ಅವಳ ಮೇಲೆ ರೇಗ್ತೀಯಲ್ಲೋ.
ಅದ್ ಹಾಗಲ್ಲಮ್ಮ.
ಸರಿ ಸರಿ ಹೋಗ್ಲಿ ಬಿಡು. ಇವಾಗ ನಿನ್ ಹೆಂಡತಿ ನಿನ್ಗೋಸ್ಕರ ಪುಳಿಯೋಗರೆ ಮತ್ತೆ ಕೇಸರಿ ಬಾತ್ ಮಾಡಿದಾಳೆ, ಬಂದು ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳು. ಪಾಪ ಅವಳ ಮನ್ಸಿಗೂ ಇರತ್ತೆ ಅಲ್ಲ, ನಾನ್ ಮಾಡೋ ಅಡ್ಗೆನ ನನ್ ಗಂಡ ತಿಂದು ಹೊಗಳ್ಬೇಕು ಅಂತ.
ಅಯ್ಯೋ ಸರಿ ಅಮ್ಮ, ಅದಕ್ಕೇನಂತೆ, ನಾನೇನೋ ನನ್ನ ಹೆಂಡತಿ ನೆಮ್ಮದಿಯಾಗಿರ್ಲಿ, ನನ್ಗೋಸ್ಕರ ಕಷ್ಟಪಡೋದ್ ಬೇಡ ಅಂತ ಹೇಳ್ದೆ. ನೀವಿಬ್ರು ನನ್ಗಿಷ್ಟೊಂದು ಹೇಳ್ತಿದ್ದೀರಾ ಅಂದ್ರೆ ನಾನೇನ್ ಹೇಳಲಿ ಹೇಳು? ಸರಿ, ಇವಳು ಮಾಡಿರೋ ತಿಂಡಿ ಸ್ವೀಟು ಎಲ್ಲ ತಿಂದ್ಬಿಟ್ಟು ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ, ಆಯ್ತಾ?
ಆರ್ತಿ ಮತ್ತೆ ಸುಶಾಂತ್ ಮಧ್ಯೆ ಏನೆಲ್ಲ ನಡೀತಾ ಇದೆಯೋ ಅದು ತನ್ನ ತಾಯಿಗೆ ಗೊತ್ತಾದ್ರೆ ತಾಯಿ ತುಂಬಾ ಬೇಜಾರ್ ಮಾಡ್ಕೋತಾಳೆ ಅನ್ನೋ ಕಾರಣಕ್ಕೆ ಸುಶಾಂತ್ ತಾಯಿ ಎದುರಿಗೆ ತನ್ನ ಹೆಂಡತಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿರೋ ಹಾಗೆ ಆಕ್ಟಿಂಗ್ ಮಾಡ್ತಾ ಇರ್ತಾನೆ. ಅದ್ರ ತರನೇ ಆರ್ತಿ ಕೂಡ ಅವನಿಗೆ ಸ್ವಲ್ಪ ಸಪೋರ್ಟಿವ್ ಆಗೇ ಇರ್ತಾಳೆ. ಯಾಕೆ ಅಂದ್ರೆ ಅತ್ತೆ ಮನ್ಸಿಗೆ ನೋವು ಮಾಡೋದು ಅವಳಿಗೆ ಕೂಡ ಇಷ್ಟ ಇರಲ್ಲ. ಆದ್ರೆ ಈ ನಾಟಕ ಎಷ್ಟು ದಿನ ನಡೆಯತ್ತೆ? ಹೀಗೆ ಮುಂದುವರ್ಸ್ಕೊಂಡು 6 ತಿಂಗಳವರೆಗೂ ಕಾಯೋದಕ್ಕಾಗತ್ತಾ? ಮುಂದೆ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.